Why not? Why not? Yes, I am an aspirant. Why not?
But ಪಕ್ಷ ಕೊಡುತ್ತೆ ಅಂತ ಅನ್ಕೊಂಡಿದ್ದೀರಾ?
ಬೇರೆ ವಿಚಾರ. ಈಗ ಪಕ್ಷ ಈಗ ಎಲ್ಲರೂ ಕೊಟ್ಟೇ ಕೊಡ್ತಾರೆ ಅಂತ ಏನು ಪ್ರಯತ್ನ ಮಾಡಲ್ಲ. ಪ್ರಯತ್ನ ಮಾಡ್ತಾ ಮಾಡ್ತಾ ಸಿಗ್ಬೋದು, ಸಿಗದೆ ಇರ್ಬೋದು. ಬಟ್ ಪ್ರಯತ್ನ ಅಂತೂ ಆಗಬೇಕು, ಅಟೆಂಪ್ಟ್ಸ್.
ಅಲ್ಲ, ನೀವು ಹೈಕಮಾಂಡ್ ಲೆವೆಲ್ನಲ್ಲಿ ಈಗಾಗಲೇ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಪ್ರಶ್ನೆ.
ಹೈಕಮಾಂಡ್ ಈಗ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು AICC ಅಧ್ಯಕ್ಷರು, ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ ಬೆಳೆಸಿದಂಥವ್ರು, ನಮ್ಮ ಬಗ್ಗೆ ಗೊತ್ತಿರೋವಂಥವ್ರು, ನಾನು ಕೂಡ ಅವ್ರ ಜೊತೆ ಮಂತ್ರಿಯಾಗಿ ಕೆಲಸ ಮಾಡಿರುವಂಥವನು ಮತ್ತು ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ DK Shivakumar, ನಾನು ಯೂತ್ ಕಾಂಗ್ರೆಸ್ಸಿಂದನೂ ಜೊತೆಯಾಗಿ ಬೆಳೆದಂಥವ್ರು, ಜೊತೆ ಜೊತೆಯಾಗಿ ಮಂತ್ರಿಯಾಗಿ ಕೆಲಸ ಮಾಡಿರುವಂಥವ್ರು, ಮತ್ತು ಕಾಂಗ್ರೆಸ್ಸಿನ ಸಮಸ್ತ ನಾಯಕರು ಕೂಡ ನನಗೆ ಚಿರಪರಿಚಿತರು. ನನ್ನ ಆಡಳಿತ ಮತ್ತು ನನ್ನ ಅಭಿವೃದ್ಧಿ ಕಾರ್ಯಗಳನ್ನು ಭಾಳ ಹತ್ತಿರದಿಂದ ಬಲ್ಲವರಾಗಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ಕೇಳಬೇಕು, ಒಂದು ಅವಕಾಶ ಮಾಡಿಕೊಡಿ, MP ಆಗಿ ಕೆಲಸ ಮಾಡಿದ್ದೀನಿ, ಅನುಭವ ಇದೆ ಅಂತ ಅವ್ರಿಗೂ ಕೂಡ ಗೊತ್ತಿದೆ. ಈಗ ಯಾರು ಈಗ ಮೂರು ಪಾರ್ಟಿಲಿ ನಾಯಕರುಗಳಿದ್ದಾರೆ. ಸಿದ್ದರಾಮಯ್ಯ ಇದ್ದಾರೆ, ಏನು ಪ್ಯೂರ್ ಕಾಂಗ್ರೆಸ್ ಅವರು? ಕುಮಾರಸ್ವಾಮಿ ಏನು ಪ್ಯೂರ್ ಜನತಾದಳನ? ಯಡಿಯೂರಪ್ಪ ಪ್ಯೂರ್ BJPನ? ಎಲ್ಲರೂ ಮಿಕ್ಸ್ಡ್ ವೆಜಿಟೇಬಲ್ಸ್ಗಳೇ. ಹಾಗಾಗಿ ನಂಬಿಕೆ ಪಕ್ಷ ಅಂತಂದರೆ ಜನತಂತ್ರ ವ್ಯವಸ್ಥೆಯಲ್ಲಿ ಪಕ್ಷ ಒಂದು ನಂಬಿಕೆ ಮೇಲೆ ಹೋಗುವಂಥದ್ದು.
ಅಧಿಕಾರಕ್ಕಾಗಿ ಯಾವ ಪಕ್ಷ
ಅಧಿಕಾರ ಅಂತಲ್ಲ, ಅಧಿಕಾರ ಕೊಡ್ಲಿಕ್ಕೆ ಹೋದವ್ರು ನಾವು. ಅಧಿಕಾರಕ್ಕೋಸ್ಕರ BJPಗೆ JDSಗೆ ಹೋದವರಲ್ಲ ನಾನು. ಬೇರೆ ಯಾರು ಹೋಗಿದಾರೋ ಗೊತ್ತಿಲ್ಲ, ಬಟ್ ಅಧಿಕಾರ ಕೊಟ್ಟಿದ್ದೀವಿ ನಾವು. ಯಡಿಯೂರಪ್ಪನವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು? ಬಸವರಾಜ ಬೊಮ್ಮಾಯಿಗೆ ಅಧಿಕಾರ ಕೊಟ್ಟವ್ರು ಯಾರು? ನಾವು ಅಧಿಕಾರ ತಗೊಳ್ಲಿಕ್ಕೆ ಹೋದವರಲ್ಲ, ಕೊಡ್ಲಿಕ್ಕೆ ಹೋದವರು ನಾವು. ಇಲ್ಲ, ಜನ ಸ್ವೀಕರಿಸೋದು ಅವ್ರಿಗೆ ಬಿಟ್ಟಂಥ ವಿಚಾರ. ಜನರು ಸ್ವೀಕರಿಸ್ತಾರೋ ಇಲ್ವೋ ಅಂತ ಈಗ 21 ಲಕ್ಷ ಮತದಾರರೇನೋ ಇದ್ದಾರೆ. ಈಗ ಅವರೆಲ್ಲ ಒಬ್ಬೊಬ್ಬರ ಮನಸ್ಸನ್ನು ಹಿಡೀಲಿಕ್ಕಾಗ ಕೇಳಲಿಕ್ಕಾಗ ನಾವು ಸಾಲು ಏನೇನು ಯೋಚನೆ ಮಾಡ್ತಾರೋ ಬೇರೆ ವಿಚಾರ. ಹಳ್ಳಿ ಹಕ್ಕಿ ಸ್ವಚ್ಛಂದವಾಗಿ ಹಾರುತ್ತೆ, ಸ್ವಚ್ಛಂದವಾಗಿ ಹಾರುತ್ತೆ. ಹಳ್ಳಿ ಹಕ್ಕಿ ಸ್ವತಂತ್ರವಾಗಿದೆ.
ಅಲ್ಲ, ಟಿಕೆಟ್ ಸಿಗುತ್ತೆ ಅನ್ನಂತಹ ವಿಶ್ವಾಸ ಏನಾದ್ರು ಇದೆಯಾ? ಹೇಗೆ, ಯಾವ ಆಧಾರದಲ್ಲಿ?
ಅಲ್ಲಿ ಈಗ ವಿಶ್ವಾಸ ಇಟ್ಟೇ ಕೇಳೋ ಅಂತ, ವಿಶ್ವಾಸ ಇಲ್ಲದೆ ಕೇಳಲಿಕ್ಕೆ ಹೋಗ್ತೀವಾ? ವಿಶ್ವಾಸ ಇಟ್ಟೇ ಕೇಳ್ತೀವಿ, ಏನಾಗುತ್ತೋ ನೋಡೋಣ. ಮಾತಾಡಿದರೆ ಮಾತಾಡಿದೆ ಅಂತ ಹೇಳ್ತೀನಿ ನಾನು, ಅದಕ್ಕೇನದು ಮುಚ್ಚುಮರೆ ಏನಿದೆ ಇದರಲ್ಲಿ? ನಾವು
ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ಒಡನಾಟ ಏನಾದ್ರೂ ಇತ್ತ?
ಅಲ್ಲ, ನಾವು ಮಾತಾಡಬೇಕು. ನಾನು ಯಾವುದನ್ನು ಹೈಡ್ ಮಾಡಿದವನಲ್ಲ. ಇರೋ ವಿಚಾರ ಒಪ್ಕೊಂಡು ಹೋಗ್ತಾ ಇರುವಂಥವನು. ವಸ್ತುಸ್ಥಿತಿಯ ನೆಲೆಗಟ್ಟಿನ ಮೇಲೆ ಮಾತಾಡೋದು ನಾನು ಕೂಡ ಒಬ್ಬ. ಅದನ್ನೇ ಜನ ಏನಂತಾರೆ, vishwanath ಒಬ್ಬ ವಿವಾದಾತ್ಮಕ ವ್ಯಕ್ತಿ ಅಂದ್ಬಿಡ್ತಾರೆ. ಇರೋ ವಿಚಾರ ಮಾತಾಡ್ಲಿಕ್ಕೆ ಹೋದ.